ಹೀಗೆ 2020ರಿಂದ ಶುರುವಾಗಿ 2025ರವರೆಗೆ ಹುಡುಕಿ ಹುಡುಕಿ ಭಾರತ ವಿರೋಧಿಗಳನ್ನು ಸಾಯಿಸ್ತಾ ಇರುವಂಥ ಈ ವ್ಯಕ್ತಿಗಳು ಯಾರು? ಮುಖ ಎಲ್ಲೂ ಲೀಕ್ ಆಗಿಲ್ಲ, ಎಲ್ಲೂ ಅರೆಸ್ಟ್ ಆಗಿಲ್ಲ, ಸೈಲೆಂಟಾಗಿ ಕೆಲಸ ಮುಗಿಸ್ತಾರೆ, ಜನರಿಗೆ ಕಾಣಿಸ್ಕೊಳ್ಳದೆ ಮರೆ ಆಗ್ತಾರೆ. ಆ 5 ಜನ ಭಯೋತ್ಪಾದಕರಲ್ಲಿ ಒಬ್ಬ ಈಗ ಸತ್ತ ಈ ಮಿಸ್ತ್ರಿ ಜಹೂರ್ ಇಬ್ರಾಹಿಂ ಅಲಿಯಾಸ್ ಅಖುಂಡ್, ರಿಯಾಜ್ ಅಹ್ಮದ್ ಅಲಿಯಾಸ್ ಅಬು ಖಾಸಿಂ, ಮೌಲಾನಾ ಜಿಯಾ ಉರ್ ರೆಹಮಾನ್, ಮುಫ್ತಿ ಕೈಸರ್ ಫಾರೂಖಿ ಎಂಬ ಲಷ್ಕರ್ ಎ ತೈಬಾ ಸದಸ್ಯರನ್ನ ಗುಂಡಿಕ್ಕಿ ಸಾಯಿಸಲಾಗುತ್ತೆ. ಅಲ್ಲಿ ತನಕ ಅಲ್ಲಿ ಇಲ್ಲಿ ಅಂತ ಒಬ್ಬರೊಬ್ಬರನ್ನ ಕೊಲ್ತಿದ್ದಂಥ ಈ ಅನಾಮಧೇಯ ಬಂದೂಕುದಾರಿಗಳು ಈಗ ಡೈರೆಕ್ಟ್ ಆಗಿ ಈ ಲಷ್ಕರ್ ಎ ತೈಬಾನ ಸ್ಥಾಪಕನಾಗಿದ್ದ ಹಫೀಜ್ ಸೈಯದ್ನ ಬುಡಕ್ಕೆ ಬೆಂಕಿ ಇಟ್ಟಿರ್ತಾರೆ. ಅವತ್ತಿನ ದಿನ ಏನಾಗುತ್ತೆ ಅಂದರೆ, ಕೆನಡಾದ ಅಂದಿನ ಪ್ರಧಾನಿ ಕೆನಡಾ ಸಂಸತ್ನಲ್ಲಿ ಒಂದು ಆರೋಪ ಮಾಡ್ತಾರೆ. ಆ ಆರೋಪ ಏನಂದರೆ, ಈ ಕೊಲೆಗೆ ಭಾರತದ ಗುಪ್ತಚರ ಏಜೆಂಟರೇ ಕಾರಣ ಅಂತ. ಆಲ್ಮಾ ಮೀಡಿಯಾ ಸ್ಕೂಲ್ನ 6 ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, RJ, VJ, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ಈ ಒಂದು ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಫೋಟೋಗಳಲ್ಲಿರುವಂಥ ವ್ಯಕ್ತಿಗಳ ಪರಿಚಯ ನಿಮಗಿದೆಯಾ? 99% ನಿಮಗೆ ಪರಿಚಯ ಇರಲಿಕ್ಕಿಲ್ಲ, ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಆದರೆ ಈ ಒಂದು ದೃಶ್ಯಾವಳಿಗಳನ್ನ, ಇಮೇಜಸ್ಗಳನ್ನ ನೋಡಿ, ಈ ದೃಶ್ಯಗಳನ್ನ ಮರೆಯೋಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ನೆನಪಾಯ್ತಾ ಏನು ಅಂತ? ಈ ಎರಡಕ್ಕೂ ಲಿಂಕ್ ಇದೆಯಾ? ಹೌದು, ಇದೆ. ಸ್ನೇಹಿತರೆ, ನಿಮ್ಮಲ್ಲಿ ದಿನಾ ನ್ಯೂಸ್ ನೋಡೋರು ಇರಬಹುದು. ಇತ್ತೀಚೆಗೆ ಒಂದು ಸುದ್ದಿ ಬಂತು, ಅಪರಿಚಿತ ಬಂದೂಕುಧಾರಿಗಳು ಪಾಕಿಸ್ತಾನದಲ್ಲಿ ಒಬ್ಬ ವ್ಯಕ್ತಿಯನ್ನು ಹೊಡೆದು ಉರುಳಿಸಿದ್ದಾರೆ, ಒಬ್ಬನ ಸಾಯಿಸಿದ್ದಾರೆ. ವಿಷಯ ಏನಂದ್ರೆ, ಕಳೆದ ಒಂದಷ್ಟು ವರ್ಷಗಳಿಂದ, 4-5 ವರ್ಷಗಳಿಂದ ಪಾಕಿಸ್ತಾನದಲ್ಲಿ ಮತ್ತು ಕೆನಡಾದಲ್ಲಿ ಅಪರಿಚಿತ ವ್ಯಕ್ತಿಗಳು ಕೆಲವೊಂದು ಸಂಘಟನೆಗಳ ಮುಖಂಡರ ಮೇಲೆ ಸುಖ ಸುಮ್ಮನೆ ಗುಂಡು ಹಾರಿಸಿ ಕೊಂದು ಹೋಗ್ತಾ ಇದ್ದಾರೆ. ಈ ಸುದ್ದಿಗಳನ್ನ ನಾವು ಆಗಾಗ್ಗೆ ನೋಡ್ತಾನೆ ಇದೀವಿ. 3 ತಿಂಗಳಿಗೆ ಒಂದ್ಸಲ, 2 ತಿಂಗಳಿಗೆ ಒಂದ್ಸಲ, 6 ತಿಂಗಳಿಗೆ ಒಂದ್ಸಲ, ತಿಂಗಳಿಗೆ 2 ಸಲ ಕೂಡ ಆಗುತ್ತೆ. ಪ್ರಶ್ನೆ ಹುಟ್ಕೊಳ್ಳೋದು, ಯಾಕೆ ಯಾರೋ ಬಂದು ಈ ಸಂಘಟನೆಗಳ ಮುಖಂಡರಿಗೆ ಈ ಥರ ಗುಂಡು ಹಾರಿಸಿ ಹೋಗ್ತಾರೆ ಅಂತ. ಅವ್ರಿಗೇನು ಹುಚ್ಚ? ಆದರೆ ಈ ಗುರುತು ಸಿಗದ ವ್ಯಕ್ತಿಗಳು, ಅಂದ್ರೆ ಅನ್ನೋನ್ ಅಸೈಲೆಂಟ್ಸ್, ಈ ವ್ಯಕ್ತಿಗಳನ್ನ, ಈ ಮುಖಂಡರನ್ನ, ಈ ನಾಯಕರನ್ನ ಸ್ವರ್ಗಕ್ಕೆ ಕರೆದುಕೊಂಡು ಹೋಗಲು ಬಂದಂಥ ದೇವದೂತರ ಥರ ವರ್ತಿಸ್ತಾ ಇದ್ದಾರೆ. ಹಾಗಾದ್ರೆ ಪ್ರಶ್ನೆ ಹುಟ್ಟೋದು ಯಾರು ಇವರು ಅಂತ. ಮೊದಲನೇ ಪ್ರಶ್ನೆ, ಈ ಸತ್ತವ್ರು ಯಾರು? ಎರಡನೇ ಪ್ರಶ್ನೆ, ಸಾಯಿಸ್ತಾ ಇರೋರು ಯಾರು? ಮೂರನೇ ಪ್ರಶ್ನೆ, ನಮಗೂ ಈವ್ರಿಗೂ ಏನು ಸಂಬಂಧ ಅಂತ. ಸ್ನೇಹಿತರೆ, ಒಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ. ಆ ಉತ್ತರ ಏನು ಅಂದರೆ, ಇಲ್ಲಿ ಸತ್ತಿದಾರಲ್ಲ ಇವರೆಲ್ಲ ಸಾಮಾನ್ಯ ವ್ಯಕ್ತಿಗಳಲ್ಲ, ಸಾಮಾನ್ಯ ಸಂಘಟನೆಗಳ ನಾಯಕರಲ್ಲ, ಸಮಾಜ ಸೇವಕರಲ್ಲ. ಓಕೆ, ಇವರೆಲ್ಲ ಭಯೋತ್ಪಾದಕರು, ಇವರೆಲ್ಲ ಕೊಲೆಗಾರರು. ಮತ್ತು ಇವರೆಲ್ಲ ಕೊಲೆಗಳನ್ನ ಮಾಡಿದ್ದು, ಭಯೋತ್ಪಾದನೆ ಮಾಡಿದ್ದು ಎಲ್ಲಿ ಹೇಳಿ? ನಮ್ಮ ದೇಶ ಭಾರತದಲ್ಲಿ. ಸೊ ಭಾರತದಲ್ಲಿ ನರಕ ಸೃಷ್ಟಿಸಲು ಬಯಸುವ ಇಂಥ ವ್ಯಕ್ತಿಗಳಿಗೆ ಅಚಾನಕ್ಕಾಗಿ ಸ್ವರ್ಗ ತೋರಿಸ್ತಾ ಇದ್ದಾರೆ ಈ ಒಂದು ಅನ್ನೋನ್ ಅಸಲೆಂಟ್ಸ್ ಅಥವಾ ಅಪರಿಚಿತ ಬಂದೂಕುಧಾರಿಗಳು. ಇನ್ನು ಕೊನೆ ಪ್ರಶ್ನೆ, ಈ ಒಂದು ಕೊಲೆಗಳಲ್ಲಿ ಅಂದ್ರೆ ಈ ಥರ ಏನು ನಡೀತಾ ಇದೆ, ಇದರಲ್ಲಿ ಭಾರತದ ಕೈವಾಡ ಇದೆಯಾ ಅನ್ನೋ ಬಿಲಿಯನ್ ಡಾಲರ್ ಪ್ರಶ್ನೆ. ಭಾರತದ ಕೈವಾಡ ಇಲ್ಲ ಅಂತಾದರೆ ಯಾರ ಕೈವಾಡ ಇದೆ?
ಯಾರು ಮಾಡಿಸ್ತಾ ಇದ್ದಾರೆ ಈ ಕೊಲೆಗಳನ್ನ? ಬನ್ನಿ ನೋಡೋಣ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಎತ್ತಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಮುನ್ನ, ಅದು ಹೇಗೆ ನಮಗೆ ಸಂಬಂಧಪಟ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಮುನ್ನ, ಇವತ್ತಿನ ನಮ್ಮ ವಿಡಿಯೋ ಸ್ಪಾನ್ಸರ್ ಆಗಿರುವಂಥ ಕ್ಯೂ ಪ್ರಚಾರ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಕ್ಯೂ ಪ್ರಚಾರ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ. ನಿಮ್ಮ ಡಿಜಿಟಲ್ ಪ್ರಮೋಷನ್ನ ನೋಡ್ಕೊಳ್ಳುತ್ತೆ. ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟಿಂದ ಹಿಡ್ಕೊಂಡು, ನಿಮ್ಮ ಲೀಡ್ ಜನ್ರೇಷನಿಂದ ಹಿಡ್ಕೊಂಡು, ನಿಮ್ಮ SEO ಹಿಡ್ಕೊಂಡು, ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಹಿಡ್ಕೊಂಡು, ಒಟ್ಟಾರೆ ಟೋಟಲ್ ಪ್ರಮೋಷನ್ ನಿಮ್ಮದಿರ್ಬೋದು, ನಿಮ್ಮ ಬ್ರ್ಯಾಂಡ್ ಇರ್ಬೋದು, ನಿಮ್ಮ ಬಿಸ್ನೆಸ್ ಇರ್ಬೋದು, ಪ್ರಮೋಷನ್ ಮಾಡುತ್ತೆ ಈ ಏಜೆನ್ಸಿ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದವರು ದಯವಿಟ್ಟು ಈ ನಂಬರ್ನ ಸಂಪರ್ಕಿಸಿ. ಸೊ ಈಗ ಜೂನ್ 18, 2023ನೇ ಇಸ್ವಿಗೆ ಹೋಗೋಣ. ಅಂತಾರಾಷ್ಟ್ರೀಯ ಸುದ್ದಿವಾಹಿನಿಗಳು ಮತ್ತು ನಮ್ಮ ಭಾರತೀಯ ನ್ಯೂಸ್ ಚಾನೆಲ್ಗಳು ಕೂಡ ಒಂದು ಬ್ರೇಕಿಂಗ್ ನ್ಯೂಸನ್ನು ಪ್ರಸಾರ ಮಾಡ್ತವೆ. ಆ ನ್ಯೂಸ್ ಏನಂದ್ರೆ, ಕೆನಡಾದಲ್ಲಿರುವಂಥ ಗುರುನಾನಕ್ ಸಿಖ್ ಗುರುದ್ವಾರ ಆಡಳಿತ ಮಂಡಳಿ ಅಧ್ಯಕ್ಷ Hardeep Singh Nijjar ನನ್ನ ಕೆನಡಾದ ಬ್ರಿಟಿಷ್ ಕೊಲಂಬಿಯಾದ ಸರ್ರೆ ಅನ್ನೋ ಪ್ರದೇಶದಲ್ಲಿ ಅನಾಮಧೇಯ ವ್ಯಕ್ತಿಯೊಬ್ಬ ಗುಂಡು ಹಾರಿಸಿ ಸಾಯಿಸಿದ್ದಾನೆ ಅನ್ನೋ ಸುದ್ದಿ. ಇದರಲ್ಲಿ ಏನು ದೊಡ್ಡ ಸುದ್ದಿ ಇದೆ, ಯಾರೋ ಯಾರನ್ನೋ ಸಾಯಿಸಿದ್ರು ಏನೀಗ ಅಂತ ಅನಿಸ್ಬಹುದು. ಆದರೆ ಕಥೆಗೆ ಟ್ವಿಸ್ಟ್ ಸಿಗುತ್ತೆ. ಯಾವಾಗ ಅಂದರೆ, ಈ ಕಥೆಗೆ ಟ್ವಿಸ್ಟ್ ಸಿಗೋದು ಸೆಪ್ಟೆಂಬರ್ 18, 2023ರಂದು. ಅವತ್ತಿನ ದಿನ ಏನಾಗುತ್ತೆ ಅಂದರೆ, ಕೆನಡಾದ ಅಂದಿನ ಪ್ರಧಾನಿ ಕೆನಡಾ ಸಂಸತ್ನಲ್ಲಿ ಒಂದು ಆರೋಪ ಮಾಡ್ತಾರೆ. ಆ ಆರೋಪ ಏನಂದರೆ, ಈ ಕೊಲೆಗೆ ಭಾರತದ ಗುಪ್ತಚರ ಏಜೆಂಟರೇ ಕಾರಣ ಅಂತ. ಕೆನಡಾದಲ್ಲಿ ಒಬ್ಬ ಸಿಖ್ ಮುಖಂಡ ಸಾಯ್ತಾನೆ, ಅದಕ್ಕೆ ಭಾರತ ಕಾರಣ, ಭಾರತದ ಗುಪ್ತಚರ ಇಲಾಖೆ ಕಾರಣ ಅಂದರೆ ಹೇಗೆ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಅದನ್ನ ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಭಾರತಕ್ಕೂ ಮತ್ತು ಈ ಸತ್ತೋಗಿರುವಂಥ Hardeep Singh Nijjar ಈತನಿಗೂ ಏನು ಸಂಬಂಧ ಅಂತ, ಭಾರತ ಸರ್ಕಾರ ಈತನನ್ನು ಯಾಕೆ ಕೊಲ್ಲಿಸುತ್ತೆ ಅನ್ನೋ ಪ್ರಶ್ನೆ ಹುಟ್ಟುತ್ತೆ ಅಲ್ವಾ? ಇದಕ್ಕೆ ಸರಿಯಾಗಿ ಭಾರತ ಸರ್ಕಾರ ಕೂಡ ಇದನ್ನ ತಳ್ಳಿ ಹಾಕಿತ್ತು. ಈ ಆರೋಪ ಶುದ್ಧ ಸುಳ್ಳು ಅನ್ನೋ ಮಾತನ್ನ ಭಾರತ ಸರ್ಕಾರ ಹೇಳಿತ್ತು. ಇನ್ನೊಂದೆಡೆ ಈ ಥರ ಹಗ್ಗ ಜಗ್ಗಾಟ ನಡೀತಾ ಇರಬೇಕಾದ್ರೆ ಭಾರತ ಮತ್ತು ಕೆನಡಾ ಮಧ್ಯೆ ಕೆನಡಾದ ಮನಿಟೋಬಾ ಅನ್ನೋ ಪ್ರದೇಶದಲ್ಲಿ ಸೆಪ್ಟೆಂಬರ್ 20, 2023ರಂದು ಮತ್ತೊಂದು ಗುಂಡಿನ ಸದ್ದು ಕೇಳುತ್ತೆ. 33 ವರ್ಷದ ವ್ಯಕ್ತಿ ಸುಖದೂಲ್ ಸಿಂಗ್ ಅಲಿಯಾಸ್ ಸುಖಾ ದುನಿಕೆ ಅನ್ನೋ ವ್ಯಕ್ತಿ ಟಿಕೆಟ್ ತಗೊಂಡಿರ್ತಾನೆ. ಅಲ್ಲೂ ಕೂಡ ಅದೇ ಅನಾಮಧೇಯ ಬಂದೂಕುದಾರಿಯ ಹೆಸರು ಕೇಳಿಬರುತ್ತೆ. ಅಂದ್ರೆ ಅನಾಮಧೇಯ ಬಂದೂಕುದಾರಿಗಳು ಗುಂಡು ಹಾರಿಸಿ ಸಾಯಿಸಿರ್ತಾರೆ. ಮತ್ತೊಮ್ಮೆ ಕೆನಡಾ ಭಾರತದ ವಿರುದ್ಧ ಆರೋಪ ಮಾಡುತ್ತೆ, ಭಾರತನೇ ಇದನ್ನು ಮಾಡಿಸಿದ್ದು ಅಂತ. ಪ್ರಶ್ನೆ ಹುಟ್ಟೋದು ಯಾಕೆ ಭಾರತ ಯಾಕೆ ಇವ್ರನ್ನ ಕೊಲ್ಲುತ್ತೆ, ಭಾರತ ಗುಪ್ತಚರ ಇಲಾಖೆ ಯಾಕೆ ಇವ್ರನ್ನ ಕೊಲ್ಲುತ್ತೆ? ಈಗ ಕೊಲ್ಲಲ್ಪಟ್ಟಿರುವಂಥ ಈ ಇಬ್ಬರು ವ್ಯಕ್ತಿಗಳಿಗೆ ಭಾರತಕ್ಕೆ ಏನು ಸಂಬಂಧ? ಅವರಿಬ್ಬರ ಮಧ್ಯೆ ಏನಾದರೂ ಸಂಬಂಧ ಇತ್ತ? ಸಂಬಂಧ ಇದೆ. ಮೊದಲನೇ ಸಂಬಂಧ ಏನಂದ್ರೆ, ಈ ಇಬ್ಬರು ಸತ್ತವರು ಭಾರತ ಮೂಲದವರು. ಎರಡನೇದಾಗಿ ಇವರಿಬ್ಬರು ಸಿಖ್ರು. ಅಷ್ಟಕ್ಕೆ ಭಾರತ ಇವ್ರನ್ನ ಸಾಯಿಸುತ್ತಾ ಇಲ್ಲ. ಆದರೆ ಅವರಿಬ್ಬರು ಮತ್ತು ಭಾರತದ ಮಧ್ಯೆ ಇನ್ನೊಂದು ಕಾಮನ್ ಸಂಬಂಧ ಇತ್ತು. ಅದು ಏನಂದ್ರೆ, ಅವರಿಬ್ಬರು ಕೂಡ ಖಲಿಸ್ತಾನಿ ಭಯೋತ್ಪಾದಕರು. ಸ್ನೇಹಿತರೆ, ಈ ಸುದ್ದಿ ಆದಾಗಲೇ ಅಂತಾರಾಷ್ಟ್ರೀಯ ಸುದ್ದಿಯಾಗಿತ್ತು. ಇದು ಕೆನಡಾಕ್ಕೆ ಹೇಗೆ ಶಾಕ್ ಕೊಡ್ತೋ ಅದೇ ಥರ ಅದೇ ಟೈಮಲ್ಲಿ ಇನ್ನೊಂದು ದೇಶಕ್ಕೆ ಕೂಡ ಇದೇ ಥರದ ಶಾಕ್ ಆಗಿತ್ತು. ಆ ದೇಶ ಯಾವ್ದು ಹೇಳಿ? ನಮ್ಮ ನೆರೆಯ ಮಿತ್ರ, ಎವರ್ಗ್ರೀನ್ ಶತ್ರು ಪಾಕಿಸ್ತಾನ. 3G ನೆಟ್ವರ್ಕಲ್ಲಿ ಇರುವಂಥ ಈ ದೇಶ, ಅಪರೂಪಕ್ಕೆ ಸಿಗುವಂಥ ಸಿಗ್ನಲ್ಗಳ ಮಧ್ಯೆ ಬೆಳೆದಂಥ ಈ ದೇಶಕ್ಕೆ ಟ್ಯೂಬ್ಲೈಟ್ ಥರ ತುಂಬ ದಿನಗಳ ನಂತರ ಅದರ ತಲೆ ಒಳಗಡೆ ದೀಪ ಹತ್ಕೊಳ್ಳುತ್ತೆ.
ಹತ್ಕೊಂಡ ತಕ್ಷಣ ಅದು ಹೇಳುತ್ತೆ, ಜನಾಬ್ ಹಮಾರೆ ಮುಲ್ಕ್ ಮೇ ಭಿ ಐಸಾ ಹಿ ಹುವಾ ಥಾ ಅಂತ ತಲೆ ಕೆರೆದುಕೊಳ್ಳುತ್ತೆ ಪಾಕಿಸ್ತಾನ. ಪಾಕಿಸ್ತಾನದ ಸೇನಾಧಿಕಾರಿಗಳು ಮತ್ತು ಗುಪ್ತಚರರು ಈ ಭಾಷೆಯಲ್ಲಿ ಈ ಮಾತನ್ನು ಹೇಳ್ತಾರೆ. ಇದಾದ ನಂತರ ನವೆಂಬರ್ 2023ಕ್ಕೆ ಪಾಕಿಸ್ತಾನ ತನ್ನ ದೇಶದಲ್ಲಿ ಇದಕ್ಕಿಂತ ಮುಂಚೆ ಏನೆಲ್ಲ ಆಗಿತ್ತು ಅನ್ನೋದನ್ನು ಹೇಳೋಕ್ಕೆ ಶುರು ಮಾಡುತ್ತೆ. ಏನೆಲ್ಲ ಆಗಿತ್ತು ಹಾಗಾದರೆ? ಮಾರ್ಚ್ 1, 2022 ಪಾಕಿಸ್ತಾನದ ಕರಾಚಿಯ ಅಖ್ತರ್ ಕಾಲೋನಿಯಲ್ಲಿ ಇಬ್ಬರು ವ್ಯಕ್ತಿಗಳು ತಮ್ಮ ಬೈಕ್ ಮೇಲೆ ಕುಳಿತು ಯಾರಿಗೋ ಕಾಯ್ತಾ ಇರ್ತಾರೆ. ಯಾರಿಗೆ ಕಾಯ್ತಾ ಇರ್ತಾರೆ? ಕಾಯ್ತಾ ಇರುವಂಥ ವ್ಯಕ್ತಿ ಹೆಸರು ಜಾಹಿದ್ ಅಖುಂಡ್ ಅಂತ. ಆತ ನಡ್ಕೊಂಡು ಬರ್ತಾನೆ. ಕರಾಚಿಯಲ್ಲಿದ್ದ ಕ್ರೆಸೆಂಟ್ ಫರ್ನಿಚರ್ ಅನ್ನೋ ಅಂಗಡಿಯ ಮಾಲೀಕ ಆತ. ಈ ಇಬ್ಬರು ವ್ಯಕ್ತಿಗಳು ಬೈಕ್ ಮೇಲೆ ಏನು ಕುಳಿತಿರ್ತಾರೆ, ಅವರು ಬೈಕನ್ನು ಸ್ಟಾರ್ಟ್ ಮಾಡಿ ನಿಧಾನವಾಗಿ ಮುಂದೆ ಬರ್ತಾರೆ. ಆ ಒಂದು ಅಖುಂಡ್ ಜಾಹಿದ್ ಕೂಡ ಮುಂದೆ ಬರ್ತಾನೆ. ನಂತರ ಈ ಇಬ್ಬರು ವ್ಯಕ್ತಿಗಳು ಬೈಕ್ನಿಂದ ಇಳಿದು ಪಾಯಿಂಟ್ ಬ್ಲ್ಯಾಂಕ್ ರೇಂಜಲ್ಲಿ, ಅಂದರೆ ತೀರಾ ಹತ್ರ ಬಂದು ತಲೆಗೆ ಗುಂಡಿಟ್ಟು ಹಾರಿಸಿ ಆತನನ್ನು ಸಾಯಿಸಿ, ಆತ ಕೆಳಗಡೆ ಬಿದ್ದು ನರಳ್ತಾ ಇರೋ ಫೋಟೋನ ತೆಗೆದುಕೊಂಡು ಬೈಕ್ ಹತ್ತಿ ಪರಾರಿಯಾಗ್ತಾರೆ. ಪಾಕಿಸ್ತಾನದ ಜಿಯೋ ಟಿವಿನಲ್ಲಿ ಈ ಒಂದು ಬ್ರೇಕಿಂಗ್ ನ್ಯೂಸ್ ಬರುತ್ತೆ. ಕರಾಚಿಯಲ್ಲಿ ಬಿಸ್ನೆಸ್ ಮ್ಯಾನ್ ಜಾಹಿದ್ ಅಖಂಡ್ ಅವರನ್ನ ಗುಂಡಿಟ್ಟು ಕೊಂದ್ರು ಅಪರಿಚಿತರು ಅನ್ನೋ ಮಾತುಗಳೆಲ್ಲ ಬರ್ತವೆ. ಸೊ ಈಗ ಅಗೇನ್ ಅದೇ ವಿಚಾರ, ಫರ್ನಿಚರ್ ಬಿಸ್ನೆಸ್ ಮಾಡ್ಕೊಂಡಿರುವಂಥ ಈ ವ್ಯಕ್ತಿಯನ್ನ ದುಡ್ಡಿಗೋ ಅಥವಾ ಬೇರೆ ಯಾವುದೋ ದ್ವೇಷಕ್ಕೋ ಸಾಯಿಸಿದ್ರು ಅಂತ ನಿಮ್ಗೆ ಅನ್ಸಿರ್ಬೋದು. ಆದರೆ ಕೆಲವು ದಿನಗಳ ನಂತರ ವಿಚಾರ ಗೊತ್ತಾಗುತ್ತೆ, ಈ ಸತ್ತ ವ್ಯಕ್ತಿ ಅಂದ್ರೆ ಈ ಕೊಲೆಯಾದ ವ್ಯಕ್ತಿ ಹೆಸರು ಜಾಹಿದ್ ಅಖುಂಡ್ ಅಲ್ಲ. ಆತನ ನಿಜವಾದ ಹೆಸರೇನು ಗೊತ್ತಾ? ಮಿಸ್ತ್ರಿ ಜಹೂರ್ ಇಬ್ರಾಹಿಂ ಅಲಿಯಾಸ್ ಜಾಹಿದ್ ಅಖುಂಡ್. ಆತನ ಕೋಡ್ ನೇಮ್ ಏನು ಗೊತ್ತಾ? ಡಾಕ್ಟರ್. ಹಾಗಾದ್ರೆ ಯಾರೀತ? ಭಾರತಕ್ಕೇನು ಸಂಬಂಧ ಈತನದು? ಇದನ್ನ ಅರ್ಥ ಮಾಡ್ಕೊಳ್ಬೇಕಂದ್ರೆ 26 ವರ್ಷಗಳ ಹಿಂದೆ ಹೋಗಬೇಕು. ಆ ಒಂದು ಘಟನೆ ನೆನಪಿಸ್ಕೊಳ್ಬೇಕು. ಅದುವೇ 1999ರಲ್ಲಿ ನಡೆದ ಕಂದಹಾರ್ ವಿಮಾನ ಅಪಹರಣ ಪ್ರಕರಣ. ಆಗ NDA ಸರ್ಕಾರ ಅಧಿಕಾರದಲ್ಲಿರುತ್ತೆ, ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿ ಆಗಿರ್ತಾರೆ. 1999 ಡಿಸೆಂಬರ್ 24ರಂದು ಕಾಠ್ಮಂಡು ಮೂಲಕ ದೆಹಲಿಗೆ ತೆರಳುತ್ತಾ ಇದ್ದ ಭಾರತೀಯ ವಿಮಾನ IC 814 ಅನ್ನು ಹೈಜಾಕ್ ಮಾಡಲಾಗುತ್ತೆ. ಇದನ್ನು ಅಮೃತ್ಸರ, ಲಾಹೋರ್, ದುಬೈ ಮೂಲಕ ಅಫ್ಘಾನಿಸ್ತಾನದ ಕಂದಹಾರ್ಗೆ ಕೊಂಡೊಯ್ಯಲಾಗುತ್ತೆ. ಈ ಅಪಹರಣ ಮಾಡಿದವರು ಈ ವಿಮಾನದಲ್ಲಿದ್ದಂಥ ಐವರು ಭಯೋತ್ಪಾದಕರು. ಇವರ ಬೇಡಿಕೆ ಏನಿತ್ತು ಅಂತಂದರೆ, ಭಾರತದ ಜೈಲಿನಲ್ಲಿದ್ದಂಥ ಮೋಸ್ಟ್ ವಾಂಟೆಡ್ ಉಗ್ರ ಮಸೂದ್ ಅಜರ್ ಅಲ್ವಿ ಮತ್ತು ಇನ್ನಿತರ ಉಗ್ರರನ್ನು ಬಿಡುಗಡೆ ಮಾಡಬೇಕು ಅನ್ನೋದು. ಈ ಘಟನೆಯ ಕುರಿತಾಗಿ ಸಿನಿಮಾಗಳು ಬಂದಿವೆ, ವೆಬ್ ಸೀರೀಸು ಬಂದಿವೆ. ಆಸಕ್ತರು ನೋಡಿ, ಅದರ ಲಿಂಕ್ಗಳನ್ನು ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಅಲ್ಲಿ ಏನಾಗುತ್ತೆ ಅಂದರೆ, ಭಾರತ ಸರ್ಕಾರ ಈ ಉಗ್ರರ ಬೇಡಿಕೆಗೆ ಮಣಿಯುತ್ತೆ, ಅನಿವಾರ್ಯವಾಗಿ ಮಣಿಬೇಕಾಗುತ್ತೆ. ಮತ್ತು ಡಿಸೆಂಬರ್ 31, 1999ರಂದು ಈ ಉಗ್ರರನ್ನು ಭಾರತ ಸರ್ಕಾರ ಬಿಡುಗಡೆ ಮಾಡುತ್ತೆ. ಆಗ ಬಿಡುಗಡೆ ಆಗೋದೇ ಈ ಮಸೂದ್ ಅಜರ್. ಈ ಮಸೂದ್ ಅಜರ್ ಎಂಥ ವ್ಯಕ್ತಿ ಅಂದರೆ, ಭಾರತ ಸರ್ಕಾರ ಒಂದು ಉಪಕಾರ ಮಾಡುತ್ತೆ, ಆತನಿಗೆ ಬಿಡುಗಡೆ ಮಾಡುತ್ತೆ. ಆತ ಅದಕ್ಕೆ ರಿಟರ್ನ್ ಗಿಫ್ಟ್ ಕೊಡ್ತಾನೆ. ಏನು ಗೊತ್ತಾ? 2008ರಲ್ಲಿ ಮುಂಬೈ ಮೇಲೆ ನಡೆದ ಭಯೋತ್ಪಾದನಾ ದಾಳಿ.
ಇದನ್ನು ಈತನೇ ಮಾಡಿಸಿದ್ದು, ಇದರ ಹಿಂದಿರುವಂಥ ವ್ಯಕ್ತಿ ಈತನೇ. ಅಷ್ಟು ಮಾತ್ರವಲ್ಲ, 2016ರ ಪಠಾಣ್ಕೋಟ್ ದಾಳಿ, 2019ರ Pulwama ದಾಳಿ, ಈ ಎಲ್ಲದರ ಹಿಂದೆ ಇದೇ ಮಸೂದ್ ಅಜರ್ನ ಕೈವಾಡ ಇತ್ತು. ಈಗ ಪ್ರಶ್ನೆ ಬರೋದು, ಈ ದಾಳಿಗಳಿಗೂ ಮತ್ತು ಈ ಗುಂಡಿನ ದಾಳಿಗೆ ಸತ್ನಲ್ಲ ಕರಾಚಿಯಲ್ಲಿ ಮಿಸ್ತ್ರಿ ಜಹೂರ್ ಇಬ್ರಾಹಿಂ ಅಲಿಯಾಸ್ ಅಖುಂಡ್, ಆತನಿಗೆ ಏನು ಸಂಬಂಧ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಬಹುದು. ಎಸ್ ಸ್ನೇಹಿತರೆ, ನಾನು ಹೇಳಿದ್ನಲ್ಲ, 5 ಜನ ಭಯೋತ್ಪಾದಕರು ವಿಮಾನವನ್ನು ಹೈಜಾಕ್ ಮಾಡಿದ್ರು, ಮಸೂದ್ ಅಜರ್ನ ಬಿಡಿಸಿದ್ರು ಅಂತ. ಆ 5 ಜನ ಭಯೋತ್ಪಾದಕರಲ್ಲಿ ಒಬ್ಬ ಈಗ ಸತ್ತ ಈ ಮಿಸ್ತ್ರಿ ಜಹೂರ್ ಇಬ್ರಾಹಿಂ ಅಲಿಯಾಸ್ ಅಖುಂಡ್. ಮತ್ತೊಂದ್ಸಲ ಶಾಕ್ ಆಯ್ತಾ? ಆಗಲೇಬೇಕು. ಈ ಅಜ್ಞಾತ ಕೊಲೆಗಳು ಕೆನಡಾದಲ್ಲಿ ಮತ್ತು ಪಾಕಿಸ್ತಾನದಲ್ಲಿ ವಿಶೇಷವಾಗಿ ನಿಲ್ಲೋದೇ ಇಲ್ಲ. ಇದಾದ ನಂತರ ಏನಾಗುತ್ತೆ ಅಂದರೆ, ಅಲ್ ಬದರ್ ಮುಜಾಹಿದ್ದೀನ್ನ ಕಮಾಂಡರ್ ಸೈಯದ್ ಖಾಲಿದ್ ರಜಾ ಎಂಬ ಭಯೋತ್ಪಾದಕನನ್ನ ಫೆಬ್ರವರಿ 2023ಕ್ಕೆ ಖತಮ್ ಮಾಡಲಾಗುತ್ತೆ. ಮಾರ್ಚ್ 2023ಕ್ಕೆ ಹಿಜ್ಬುಲ್ ಮುಜಾಹಿದ್ದೀನ್ನ ಬಶೀರ್ ಅಹ್ಮದ್ ಪೀರ್ ಅಲಿಯಾಸ್ ಇಮ್ತಿಯಾಜ್ ಆಲಂ ಎಂಬ ಉಗ್ರನನ್ನ ರಾವಲ್ಪಿಂಡಿಯಲ್ಲಿರುವ ಆತನ ಅಂಗಡಿ ಮುಂದೆಯೇ ಗುಂಡಿಕ್ಕಿ ಕೊಲ್ಲಲಾಗುತ್ತೆ. ಅದೇ ತಿಂಗಳಲ್ಲಿ ಪಾಕಿಸ್ತಾನದ ಖೈಬರ್ ಪಖ್ತೂನ್ಖಾ ಪ್ರಾಂತ್ಯದಲ್ಲಿ ಸೈಯದ್ ನೂರ್ ಎಂಬ ಜಿಹಾದಿಯನ್ನ ಹೊಡೆದುರುಳಿಸಲಾಗುತ್ತೆ. ಮೇ 2023ರಲ್ಲಿ ಖಲಿಸ್ತಾನಿ ಕಮಾಂಡೋ ಫೋರ್ಸ್ ಎಂಬ ಭಯೋತ್ಪಾದನಾ ಸಂಘಟನೆ ನಾಯಕ ಪರಮ್ಜಿತ್ ಸಿಂಗ್ ಪಂಜ್ವಾರ್ನನ್ನ ಲಾಹೋರ್ನ ಜೋಹರ್ ಟೌನ್ನಲ್ಲಿ ಸಾಯಿಸಲಾಗುತ್ತೆ. 2023ರ ಆಗಸ್ಟ್ ತಿಂಗಳಲ್ಲಿ ಮುಲ್ಲಾ ಸರ್ದಾರ್ ಹುಸೇನ್ ಅರೈನ್ ಎಂಬ ಜಮಾತ್ ಉದ್ ದವಾ ಉಗ್ರ ಸಂಘಟನೆ ಮುಖಂಡನನ್ನ ಸಿಂಧ್ನ ನವಾಬ್ಶಾ ಜಿಲ್ಲೆಯಲ್ಲಿ ಸಾಯಿಸಲಾಗುತ್ತೆ. 2023 ಸೆಪ್ಟೆಂಬರ್ ತಿಂಗಳಲ್ಲಿ ರಿಯಾಜ್ ಅಹ್ಮದ್ ಅಲಿಯಾಸ್ ಅಬು ಖಾಸಿಂ, ಮೌಲಾನಾ ಜಿಯಾ ಉರ್ ರೆಹಮಾನ್, ಮುಫ್ತಿ ಕೈಸರ್ ಫಾರೂಖಿ ಎಂಬ ಲಷ್ಕರ್ ಎ ತೈಬಾ ಸದಸ್ಯರನ್ನ ಗುಂಡಿಕ್ಕಿ ಸಾಯಿಸಲಾಗುತ್ತೆ. ಅಕ್ಟೋಬರ್ 2023ರಲ್ಲಿ ಶಾಹಿದ್ ಲತೀಫ್ ಎಂಬ ಜೈಷ್ ಎ ಮೊಹಮ್ಮದ್ನ ಮಾಜಿ ಕಾರ್ಯಕರ್ತ ಮತ್ತು 2016ರ ಪಠಾಣ್ಕೋಟ್ ದಾಳಿಯ ಹಿಂದಿನ ಮಾಸ್ಟರ್ ಮೈಂಡ್ನನ್ನು ಪಾಕಿಸ್ತಾನದ ಸಿಯಾಲ್ಕೋಟ್ನಲ್ಲಿ ಸಾಯಿಸಲಾಗುತ್ತೆ. ನವೆಂಬರ್ 2023ರಲ್ಲಿ ಅಕ್ರಮ್ ಖಾನ್ ಅಲಿಯಾಸ್ ಅಕ್ರಮ್ ಘಾಜಿ, ಮೌಲಾನಾ ರಹೀಮುಲ್ಲಾ ತಾರಿಖ್, ಖ್ವಾಜಾ ಶಾಹಿದ್ ಅಲಿಯಾಸ್ ಮಿಯಾನ್ ಮುಜಾಹಿದ್ ಎಂಬ ಉಗ್ರ ಸಂಘಟನೆಗಳ ಮುಖಂಡರನ್ನ 72 ಜನ ಹೂರುಗಳ ಜೊತೆಗೆ ಜನ್ನತ್ನಲ್ಲಿ ಮಜಾ ಮಾಡಲಿ ಅಂತ ಕಳಿಸ್ಕೊಡ್ಲಾಗುತ್ತೆ. ಹೂರುಗಳಂದ್ರೆ ಯಾರು ಗೊತ್ತಲ್ವ ನಿಮಗೆ? ವರ್ಜಿನ್ಸ್. ಸೊ ನಾನು ಹೇಳಿದ ಈ ಎಲ್ಲ ಘಟನೆಗಳಲ್ಲಿ, ಈ ಎಲ್ಲ ಹತ್ಯೆಗಳಲ್ಲಿರುವಂಥ ಕಾಮನ್ ಪಾಯಿಂಟ್ ಅಂದರೆ ಒಂದೇ, ಅದುವೇ ಅಪರಿಚಿತ ಬಂದೂಕುಧಾರಿಗಳು. ಜನ್ನತಿಗೆ ಹೋಗಲು ಸಹಾಯ ಮಾಡಿದ್ದು ಇದೇ ಅನ್ನೋನ್ ಮ್ಯಾನ್. ಟ್ಯೂಬ್ಲೈಟ್ನಂತಿರುವ ಪಾಕಿಸ್ತಾನಕ್ಕೆ ಆಮೇಲೆ ಇದು ಗೊತ್ತಾಗುತ್ತೆ, ಇದು ನ್ಯಾಚುರಲ್ ಅಲ್ಲ, ಇದು ಅಲ್ಲಲ್ಲಿ ನಡೆಯುವಂಥ ರ್ಯಾಂಡಮ್ ಘಟನೆಗಳಲ್ಲ, ಇದಕ್ಕೊಂದು ಪ್ಯಾಟರ್ನ್ ಇದೆ ಅಂತ ಗೊತ್ತಾಗುತ್ತೆ ಅಥವಾ ಅನುಮಾನ ಹುಟ್ಟಕ್ಕೆ ಶುರು ಆಗುತ್ತೆ. ನವೆಂಬರ್ 2023ರಲ್ಲಿ ಕೆನಡಾ ದೇಶ ಯಾವಾಗ ಹೇಳಕ್ಕೆ ಶುರು ಮಾಡ್ತು, ಭಾರತವೇ ಇದಕ್ಕೆ ಕಾರಣ, ಭಾರತ ಕೈವಾಡ ಇದೆ ಅಂತ ಹೇಳಕ್ಕೆ ಶುರು ಮಾಡ್ತು. ನಿದ್ದೆಯಿಂದ ಎದ್ದವರಂತೆ ಪಾಕಿಸ್ತಾನ ಕೂಡ ಹೌದೌದು ನಮ್ಮ ದೇಶದಲ್ಲಿ ಕೂಡ ಈ ಥರ ಆಗ್ತಾ ಇದೆ, ಭಾರತನೇ ಇದನ್ನು ಮಾಡಿಸ್ತಾ ಇದೆ ಅನ್ನೋ ಮಾತುಗಳನ್ನ ಹೇಳಕ್ಕೆ ಶುರು ಮಾಡುತ್ತೆ. ಭಾರತ ಯಥಾ ಪ್ರಕಾರ ನಮಗೂ ಇದಕ್ಕೇನು ಸಂಬಂಧ ಇಲ್ಲ ಅಂತ ಹೇಳ್ತು. ಕೆನಡಾ ಆರೋಪ ಮಾಡ್ತಾ ಇತ್ತು, ಆದರೆ ಯಾವುದೇ ಸಾಕ್ಷ್ಯಾಧಾರಗಳನ್ನ ಕೊಡಲಿಲ್ಲ. ಕೆನಡಾ ಕೊಟ್ಟ ಸಾಕ್ಷಿಯನ್ನು ಭಾರತ ಒಪ್ಕೊಳ್ಳೂ ಇಲ್ಲ. ಇನ್ನು ಪಾಕಿಸ್ತಾನ ಸ್ಥಿತಿ ಹೇಗಿತ್ತು ಅಂದರೆ, ಕೆನಡಾಕ್ಕೆ ಸಾಕ್ಷ್ಯ ನೀಡೋಕ್ಕಾಗ್ತಿಲ್ಲ ಅಂದಮೇಲೆ ಇಂಡಿಯಾಗೆ ಇಂಡಿಯಾ ಅಂತ ಹೇಳುವಂಥ ಪಾಕಿಸ್ತಾನಕ್ಕೆ ಏನು ಮಾಡೋಕ್ಕೆ ಸಾಧ್ಯ? ಓಕೆ ಸ್ನೇಹಿತರೆ, ಈಗ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬರ್ಬೋದು, ಆಯಿತು ಇದೆಲ್ಲ ಆಯಿತು, ಈಗ ಯಾಕೆ ಹೇಳ್ತಾ ಇದ್ದೀರ ಅನ್ನೋ ಪ್ರಶ್ನೆ ಬರ್ಬೋದು. ಮಾರ್ಚ್ 2025 ಪಾಕಿಸ್ತಾನದ ಝೀಲಂ ಪ್ರದೇಶದಲ್ಲಿ ಮತ್ತೆ ಒಬ್ಬ ವ್ಯಕ್ತಿಯ ಕೊಲೆ ಆಗುತ್ತೆ. ಆ ವ್ಯಕ್ತಿ ಯಾರು ಅಂದ್ರೆ ಅಬು ಕಥಾಲ್ ಸಿಂಧಿ ಅಲಿಯಾಸ್ ಜಿಯಾವುರ್ ರೆಹಮಾನ್. ಈತ ಕೂಡ ಒಬ್ಬ ಭಯೋತ್ಪಾದಕ. ಆದ್ರೆ ವಿಷಯ ಏನಂತಂದ್ರೆ ಈತ ಲಷ್ಕರ್ ಎ ತೈಬಾ ಸ್ಥಾಪಕ ಹಫೀಜ್ ಸೈಯದ್ನ ಲೆಫ್ಟ್ ಹ್ಯಾಂಡ್ ಆಗಿರ್ತಾನೆ. ಅಲ್ಲಿ ತನಕ ಅಲ್ಲಿ ಇಲ್ಲಿ ಅಂತ ಒಬ್ಬರೊಬ್ಬರನ್ನ ಕೊಲ್ತಿದ್ದಂತಹ ಈ ಅನಾಮಧೇಯ ಬಂದೂಕುದಾರಿಗಳು ಈಗ ಡೈರೆಕ್ಟ್ ಆಗಿ ಈ ಲಷ್ಕರ್ ಎ ತೈಬಾನ ಸ್ಥಾಪಕನಾಗಿದ್ದ ಹಫೀಜ್ ಸೈಯದ್ನ ಬುಡಕ್ಕೆ ಬೆಂಕಿ ಇಟ್ಟಿರ್ತಾರೆ. ಹಫೀಜ್ ಸೈಯದ್ ಲಿಟರಲಿ ಶೇಕ್ ಆಗಿರ್ತಾನೆ. ಇದಾದ ಕೆಲವೇ ದಿನಗಳಲ್ಲಿ ಇನ್ನೊಬ್ಬ ವ್ಯಕ್ತಿ ಕೂಡ ಸಾಯ್ತಾನೆ. ಆತನೇ ಜಮಾತ್ನ ನಾಯಕ ಮುಫ್ತಿ ಅಬ್ದುಲ್ ಬಾಕಿ ನೂರ್ಜಾಯಿ ಅಂತ. ಇದಾದ ನಂತರ ಭಾರತದ ಪೆಹಲ್ಗಾಮ್ ಮೇಲೆ ದಾಳಿ ಆಗುತ್ತೆ. ಆಮೇಲೆ ಭಾರತ ಸರ್ಕಾರ Operation Sindhoor ಮಾಡುತ್ತೆ, ಅದೆಲ್ಲ ನಿಮಗೆ ಗೊತ್ತಿರುವಂಥದ್ದು. ಮತ್ತೆ ಒಂದು ದೀರ್ಘವಾದ ಗ್ಯಾಪ್. ಮತ್ತೆ ಮೇ 18, 2025ಕ್ಕೆ, ಅಂದರೆ ಲೇಟೆಸ್ಟ್ ಆಗಿರುವಂಥ ಸುದ್ದಿ ಅದು ಏನಂದರೆ, Abu Saifullah key LET commander, ಅಂದರೆ Lashkar e Taiba commander behind major attacks in India killed in Pakistan. ಅಂದರೆ ಲಷ್ಕರ್ ಎ ತೈಬಾದ ಕಮಾಂಡರ್, ಭಾರತದ ಮೇಲೆ ದಾಳಿಯ ಹಿಂದಿರುವಂಥ ವ್ಯಕ್ತಿ ಪಾಕಿಸ್ತಾನದಲ್ಲಿ ಕೊಲೆಯಾದ ಅನ್ನೋ ಸುದ್ದಿ ಬರುತ್ತೆ ಮೇ 18ಕ್ಕೆ. ರಜಾವುಲ್ಲಾ ನಿಜ್ಮಾನಿ ಅಲಿಯಾಸ್ ಅಬು ಸೈಫುಲ್ಲಾ ಖಾಲಿದ್ ಯಾರೀತ? ಲಷ್ಕರ್ ಎ ತೈಬಾದ ಭಯೋತ್ಪಾದಕ ಸಂಘಟನೆಯ ಮುಖ್ಯ ಕಮಾಂಡರ್, ಅದರ ಹಣಕಾಸಿನ ವ್ಯವಹಾರವನ್ನು ನೋಡ್ಕೊಳ್ತಾ ಇದ್ದ. ಆದರೆ ಭಾರತದ ಮೇಲೆ ಸಾಕಷ್ಟು ದಾಳಿಗಳನ್ನ ಮಾಡಿದ್ದ, ದಾಳಿಗಳ ಹಿಂದಿರುವಂಥ ವ್ಯಕ್ತಿಯಾಗಿದ್ದ ಈತ. 2001ರಲ್ಲಿ ಉತ್ತರ ಪ್ರದೇಶದ ರಾಂಪುರದ CRPF ಶಿಬಿರದ ಮೇಲಿನ ದಾಳಿ ಇರಬಹುದು. 2005ರಲ್ಲಿ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಮೇಲಿನ ದಾಳಿ ಇರಬಹುದು. ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಮೇಲಿನ ದಾಳಿಯ ಕುರಿತಾಗಿ ನಮ್ಮ SK Umesh sir ತುಂಬ ಸುದೀರ್ಘವಾಗಿ ಮಾತಾಡಿದ್ದಾರೆ. ಆ ವಿಡಿಯೋನ ನೋಡದೇ ಇರೋರು ದಯವಿಟ್ಟು ಅದನ್ನು ನೋಡಿ. ಇದರೊಂದಿಗೆ 2006ರ ನಾಗ್ಪುರದಲ್ಲಿರುವಂಥ RSS ಕೇಂದ್ರದ ಮೇಲಿನ ದಾಳಿ, ಹೀಗೆ ಈ ಎಲ್ಲ ದಾಳಿಗಳ ಹಿಂದೆ ಇದ್ದಂಥ ಹೆಸರೇ ರಜಾವುಲ್ಲಾ ನಿಜ್ಮಾನಿ ಅಲಿಯಾಸ್ ಅಬು ಸೈಫುಲ್ಲಾ ಖಾಲಿದ್. ಈತನನ್ನು ಯಥಾ ಪ್ರಕಾರ ಸಾಯಿಸಲಾಗುತ್ತೆ. ಹೀಗೆ 2020ರಿಂದ ಶುರುವಾಗಿ 2025ರವರೆಗೆ ಹುಡುಕಿ ಹುಡುಕಿ ಭಾರತ ವಿರೋಧಿಗಳನ್ನು, ಭಾರತಕ್ಕೆ ಬೇಕಾದ ಉಗ್ರರನ್ನು, ಭಯೋತ್ಪಾದಕರನ್ನ ಹೊಡಿತಾ ಇರುವಂಥ, ಸಾಯಿಸ್ತಾ ಇರುವಂಥ ಈ ವ್ಯಕ್ತಿಗಳು ಯಾರು? ಮುಖ ಎಲ್ಲೂ ಲೀಕ್ ಆಗಿಲ್ಲ, ಎಲ್ಲೂ ಅರೆಸ್ಟ್ ಆಗಿಲ್ಲ. ಸೈಲೆಂಟಾಗಿ ಕೆಲಸ ಮುಗಿಸ್ತಾರೆ, ಜನರಿಗೆ ಕಾಣಿಸ್ಕೊಳ್ಳದೆ ಮರೆ ಆಗ್ತಾರೆ. ಹೇಗೆ? ಯಾರು ಕಳಿಸ್ತಾರೆ ಇವ್ರನ್ನ? ಹೇಗೆ ಸಾಕ್ಷ್ಯಾಧಾರ ಇಲ್ಲದೆ ಇದನ್ನು ಮಾಡೋಕ್ಕೆ ಸಾಧ್ಯ ಆಯಿತು? ಬನ್ನಿ ನಾವು ಡಾಟ್ಗಳನ್ನ ಸೇರಿಸ್ತಾ ಹೋಗೋಣ. ಸೊ ವಿಷಯಕ್ಕೆ ಬರೋದಾದರೆ, ಈ ಘಟನೆಗಳ ಸುತ್ತ ಇರುವ ಅನುಮಾನ ಹುಟ್ಟೋದು ಯಾರು ಅಂದರೆ ಮೊದಲನೇ ಹೆಸರೇ ಭಾರತ. ಯಾಕೆಂದರೆ ಈ ಅನಾಮಧೇಯ ವ್ಯಕ್ತಿಗಳು ಕೊಂದ ಈ ಎಲ್ಲ ವ್ಯಕ್ತಿಗಳಿಗೂ ಭಾರತಕ್ಕೂ ಲಿಂಕ್ ಇದೆ. ಲಿಂಕ್ ಏನು? ಭಯೋತ್ಪಾದನೆ. ಇವರೆಲ್ಲರೂ ಕೂಡ ಭಾರತದ ಮೇಲೆ ದಾಳಿ ಮಾಡಿದವರು, ಬೆಂಬಲ ಕೊಟ್ಟವರು, ಸಹಾಯ ಮಾಡಿದವರು, ಭಾರತಕ್ಕೆ ಮಾರಕರಾದವರು. ಪಠಾಣ್ಕೋಟ್ ದಾಳಿ, ಪುಲ್ವಾಮಾ ದಾಳಿ, ಈ ಎಲ್ಲ ದಾಳಿಗಳಲ್ಲೂ ಬೇಕಾದವರು. ಇದರೊಂದಿಗೆ ಕೆನಡಾದಲ್ಲಿ ಖಲಿಸ್ತಾನಿ ಗುಂಪುಗಳಾದ Sikhs for Justice, Khalistani Tiger Force, ಈ ಎಲ್ಲ ಸಂಘಟನೆಗಳ ಹಿಂದಿರುವಂಥ ವ್ಯಕ್ತಿಗಳು.
ಭಾರತದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ಉತ್ತೇಜಿಸುವ ಸಂಘಟನೆಗಳಿವೆಲ್ಲ. ಆದರೆ ಭಾರತ ಇದನ್ನು ನಾನು ಮಾಡಿದ್ದು ಅಂತ ಎಲ್ಲೂ ಹೇಳಿಲ್ಲ, ಹೇಳೋದು ಇಲ್ಲ ಪ್ರಾಯಶಃ. ಆದರೆ ಇತ್ತೀಚಿನ ಒಂದು ಹೇಳಿಕೆಯನ್ನು ನೀವು ಗಮನಿಸಿ, ರಾಜನಾಥ್ ಸಿಂಗ್ ಒಂದು ಹೇಳಿಕೆ ಕೊಡ್ತಾರೆ. ಏನಂದರೆ, ಭಾರತದ ಮೇಲೆ ದಾಳಿ ಮಾಡಿ ತಪ್ಪಿಸ್ಕೊಳ್ತೀವಿ, ಪಾಕಿಸ್ತಾನಕ್ಕೆ ಹೋಗ್ಬಿಡ್ತೀವಿ, ಇನ್ನೊಂದು ದೇಶಕ್ಕೆ ಹೋಗ್ಬಿಡ್ತೀವಿ ಅಂತ ಅನ್ಕೋಬೇಡಿ, ನೀವೆಲ್ಲಿದ್ದರೂ ಬಂದರೂ ನಾವು ಸಾಯಿಸ್ತೀವಿ ಅನ್ನೋ ಮಾತನ್ನು ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಹಾಗಂತ ನಾವು ನೇರವಾಗಿ ಭಾಗಿಯಾಗಿದ್ದೀವಾ, ನಮ್ಮ ರಾ ಏಜೆಂಟರು ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರಾ ಅನ್ನೋ ಪ್ರಶ್ನೆಗೆ ಉತ್ತರ ಏನಂದರೆ ಇಲ್ಲ. ಅದು ಹೇಗೆ ಅಂತ ನಿಮ್ಗನ್ನಿಸ್ಬೋದು. ಇದಕ್ಕೆ ಇನ್ನೊಂದು ಡೈಮೆನ್ಷನ್, ಇನ್ನೊಂದು ಆಯಾಮ, ಇನ್ನೊಂದು ಆ್ಯಂಗಲ್ ಇದೆ. ಅದನ್ನು ನಾವೀಗ ಗಮನಿಸೋಣ. ಕೆನಡಾದಲ್ಲಿ ನಿಜ್ಜರ್ ಆದ ನಂತರ ಇನ್ನೊಬ್ಬ ವ್ಯಕ್ತಿ ಕೂಡ ಸಾಯ್ತಾನೆ ಅಂತ ನಾನು ಕೆಲವೇ ನಿಮಿಷಗಳ ಮುಂಚೆ ಹೇಳಿದ್ದೆ. ಆತನ ಹೆಸರು ಸುಖದೂಲ್ ಸಿಂಗ್ ಅಲಿಯಾಸ್ ಸುಖಾ ದುನಿಕೆ ಅಂತ. ಸೊ ಈತನ ಕೊಲೆಯ ಸಂದರ್ಭದಲ್ಲಿ ಕೆನಡಾ ಭಾರತದ ಮೇಲೆ ಆರೋಪ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ಹೆಸರು ಕೇಳಿಬರುತ್ತೆ, ಇನ್ನೊಂದು ಗ್ಯಾಂಗ್ನ ಹೆಸರು. ಆ ಗ್ಯಾಂಗ್ ಯಾವ್ದು ಗೊತ್ತಾ? Lawrence Bishnoi Gang. ನೀವು ಹೆಸರು ಕೇಳಿರ್ತೀರ. 33 ವರ್ಷದ ಪಂಜಾಬಿ ಮೂಲದ ಗ್ಯಾಂಗ್ಸ್ಟರ್ ಈತ. ಈತನ ಗ್ಯಾಂಗನ್ನು ಬಿಷ್ಣೋಯ್ ಗ್ಯಾಂಗ್ ಅಂತ ಕರೀತಾರೆ. ಸುಮಾರು 700ಕ್ಕೂ ಹೆಚ್ಚು ಜನ ಈತನ ಗ್ಯಾಂಗ್ನ ಸದಸ್ಯರಿದ್ದಾರೆ. ದೇಶ ಮತ್ತು ವಿದೇಶಗಳಲ್ಲಿ ಕೂಡ ಇದ್ದಾರೆ ಅನ್ನೋ ಮಾತು ನಮಗೆ ಗೊತ್ತಾಗಿದೆ. ಈಗ ಪ್ರಸ್ತುತ ಈ ಲಾರೆನ್ಸ್ ಬಿಷ್ಣೋಯ್ ತಿಹಾರ್ ಜೈಲ್ನಲ್ಲಿದ್ದಾನೆ. ಇಲ್ಲಿಂದಾನೇ ತನ್ನ ಆಪರೇಷನ್ಗಳನ್ನ ನಿರ್ವಹಿಸ್ತಾನೆ ಅನ್ನೋ ಮಾತು ಕೂಡ ಇದೆ. ಈತನದೇ ಗ್ಯಾಂಗ್ ಸುಖದೂಲ್ ಸಿಂಗ್ ಅಲಿಯಾ ಸುಖಾ ದುನಿಕೆನನ್ನ ನಾವೇ ಕೊಂದ್ವಿ ಅಂತ ಹೇಳುತ್ತೆ. ಆದರೆ ನಂಬೋರು ಹೇಗೆ, ನಂಬದೆ ಇರೋದು ಹೇಗೆ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಯಾಕೆಂದರೆ ಇದೇ ಗ್ಯಾಂಗ್ ಅಂದರೆ Lawrence Bishnoi Gang 2022ರಲ್ಲಿ ಸಿದ್ದು ಮೂಸೆವಾಲಾ ಅನ್ನೋ ಪಂಜಾಬಿ ರ್ಯಾಪರ್ನನ್ನು ಸಾಯಿಸಿತ್ತು. ನಮ್ಗೆ ಗೊತ್ತಿದೆ, ಸಿದ್ದು ಮೂಸೆವಾಲಾ ತನ್ನ ಹಾಡುಗಳ ಮೂಲಕ ಖಲಿಸ್ತಾನ ಪರವಾಗಿ, ಭಯೋತ್ಪಾದಕರ ಪರವಾಗಿ ಹಾಡು ಹಾಡ್ತಾ ಇದ್ದ, ಬೆಂಬಲ ನೀಡ್ತಾ ಇದ್ದ. ಅದರ ಜೊತೆಗೆ ಅಕ್ಟೋಬರ್ 2024ಕ್ಕೆ ಮುಂಬೈನ ಸೆಲೆಬ್ರಿಟಿ ರಾಜಕಾರಣಿ ಬಾಬಾ ಸಿದ್ದಿಕಿ ಅವ್ರನ್ನ ಇದೇ ಗ್ಯಾಂಗ್ ಕೊಂದಿತ್ತು. ಈ ಒಂದು ಸಿದ್ದಿಕಿ ತನ್ನ ಪಾರ್ಟಿಗಳಿಗಾಗಿ ಮತ್ತು ಬಾಲಿವುಡ್ನ ಜೊತೆಗಿನ ಸಂಬಂಧಕ್ಕಾಗಿ ತುಂಬ ಹೆಸರುವಾಸಿ. ಅದ್ರ ಜೊತೆಗೆ ಇನ್ನೊಂದು ಕಾರಣಕ್ಕಾಗಿ ಅದು ತುಂಬ ಇನ್ಫೇಮಸ್, ಕುಖ್ಯಾತಿ. ಅದೇನೆಂದರೆ ಈತ ಮತ್ತು ದಾವೂದ್ ಇಬ್ರಾಹಿಂ ಮಧ್ಯದ ಸಂಬಂಧದ ಕುರಿತಾಗಿ. ಹೀಗೆ ಬಿಷ್ಣೋಯ್ ಗ್ಯಾಂಗ್ ತನ್ನ ಟ್ರ್ಯಾಕ್ ರೆಕಾರ್ಡ್ ಮೂಲಕ ಕುಖ್ಯಾತಿ ಗಳಿಸಿರುವಾಗ ಕೆನಡಾದ ಕೆಲವು ಕೊಲೆಗಳಿಗೆ ನಾನೇ ಕಾರಣ, ನಾವೇ ಮಾಡಿಸಿದ್ದು ಅಂತಂದಾಗ ಇಲ್ಲ ಅಂತ ಹೇಳೋಕ್ಕೂ ಬರಲ್ಲ. ಆದರೆ ಭಾರತ ಗುಪ್ತಚರ ಇಲಾಖೆ ಈ ಗ್ಯಾಂಗನ್ನು ಬಳಸಿಕೊಂಡು ಈ ಕೆಲಸ ಮಾಡಿದೆ ಅನ್ನೋದಕ್ಕೇನೋ ಸಾಕ್ಷಿ ಇದೆಯಾ? ಖಂಡಿತ ಇಲ್ಲ. ಆದರೆ ಒಂದಂತೂ ನಿಜ, ಕೆಲಸ ಆಗಿದೆ, ಒಳ್ಳೆ ಕೆಲಸನ ಆಗಿದೆ, ಭಾರತಕ್ಕೆ ಬೇಕಾದ ಕೆಲಸನೇ ಆಗಿದೆ. ಸೊ ಈಗ ಇನ್ನೊಂದು ಪ್ರಶ್ನೆ, ನಮ್ಮ ಗುಪ್ತಚರ ಇಲಾಖೆ ಮೇಲೆ ಅನುಮಾನ ಬಂತು, ಓಕೆ. ಲಾರೆನ್ಸ್ ಬಿಷ್ಣೋಯ್ ಮೇಲೆ ಅನುಮಾನ ಬಂತು, ಓಕೆ. ಭಾರತ ನಿರಾಕರಿಸಿದೆ, ಅದು ಸರಿನೇ. ಅದರ ಜೊತೆಗೆ ಈ ಥರ ಹುಡುಕ್ತಾ ಹೋದರೆ ಈ ಕೊಲೆಗಳ ಹಿಂದಿರುವಂಥ ವ್ಯಕ್ತಿಗಳು ಯಾರು ಅಂತ ನೋಡ್ತಾ ಹೋದರೆ ಇನ್ನೊಂದು ಹೆಸರು ಸಿಗುತ್ತೆ, ಅದುವೇ Balochistan Liberation Army. ಇದ್ರ ಬಗ್ಗೆ ನಾವು ಜಾಸ್ತಿ ಗಮನಿಸಿದ್ದು ಯಾವಾಗ ಅಂದರೆ Operation Sindhoor ಟೈಮಲ್ಲಿ. ಯಾಕೆಂದರೆ ಒಂದು ಕಡೆಯಿಂದ ನಾವು ಹೊಡಿತಾ ಇದ್ರೆ ಇನ್ನೊಂದು ಕಡೆಯಿಂದ ಪಾಕಿಸ್ತಾನಕ್ಕೆ ಈ ಲಿಬರೇಷನ್ ಆರ್ಮಿ ಹೊಡಿತಾ ಇತ್ತು. ಈ ಆರ್ಮಿ ಪಾಕಿಸ್ತಾನದಿಂದ ಬಲೂಚಿಸ್ತಾನನ್ನು ಪ್ರತ್ಯೇಕ ಮಾಡಲು ಹೋರಾಡುತ್ತಿರುವಂಥ ಒಂದು ರಾಷ್ಟ್ರವಾದಿ ಉಗ್ರಗಾಮಿ ಸಂಘಟನೆ. ಆದರೆ ಭಾರತ ಇದಕ್ಕೆ ನೇರವಾಗಿ ಬೆಂಬಲ ಏನು ನೀಡಿಲ್ಲ, ಆದರೆ ಪರೋಕ್ಷವಾಗಿ ಬೆಂಬಲ ಕೊಡುತ್ತೆ ಅನ್ನೋ ಮಾತಿದೆ. ಇದಕ್ಕೆ ಪೂರಕವಾಗಿ ಪಾಕಿಸ್ತಾನ BLAಗೆ ಅಂದರೆ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಗೆ ಭಾರತ ಆರ್ಥಿಕ ಸಹಾಯ ನೀಡ್ತಾ ಇದೆ, ಶಸ್ತ್ರಾಸ್ತ್ರ ಸಹಾಯ ನೀಡ್ತಾ ಇದೆ ಅನ್ನೋ ಆರೋಪ ಕೂಡ ಮಾಡ್ತಾ ಇದೆ. ಆದರೆ ಭಾರತ ಇದನ್ನು ನಿರಾಕರಿಸಿದೆ. ಆದರೆ ಈ ಸಂಘಟನೆ ಮಾತ್ರ ಭಾರತ ಬೆಂಬಲವನ್ನು ಓಪನ್ ಆಗಿ ಕೇಳ್ತಾ ಇದೆ. ಭಾರತದಿಂದ ನಮಗೇನಾದರೂ ಬೆಂಬಲ ಸಿಕ್ಕರೆ ಬಲೂಚ್ ಜನಾಂಗ ಈ ಭಯೋತ್ಪಾದಕ ರಾಷ್ಟ್ರವನ್ನು ಅಂದರೆ ಪಾಕಿಸ್ತಾನವನ್ನು ತೊಡೆದು ಹಾಕ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದೆ. ಆದರೆ ಓಪನ್ ಆಗಿ ಅಫಿಷಿಯಲ್ ಆಗಿ ಈವರೆಗೂ ಭಾರತ ಮತ್ತು ಬಲೂಚಿಸ್ತಾನ್ ಸಭೆ ನಡೆಸಿಲ್ಲ, ಭೇಟಿಯಾಗಿಲ್ಲ. ಆದರೆ ನಮ್ಮ ದೇಶದಲ್ಲಿ ಹಿಂದೆ ಒಬ್ಬ ಶತಮಾನಗಳ ಹಿಂದೆ ಒಬ್ಬ ವ್ಯಕ್ತಿ ಇದ್ದ, ಆತನ ಹೆಸರು ಚಾಣಕ್ಯ ಅಂತ. ಆತನ ಒಂದು ಪಾಠ ನಮಗೆಲ್ಲ ಗೊತ್ತಿದೆ. ಅದೇನೆಂದರೆ ಶತ್ರುವಿನ ಶತ್ರು ಮಿತ್ರ ಅಂತ. ಹಾಗೆ ನಮ್ಮ ಶತ್ರುವನ್ನು ಹಿಡಿದು ಸಾಯಿಸ್ತಾ ಇರುವಂಥ ಈ ವ್ಯಕ್ತಿಗಳು ನಮ್ಮ ಮಿತ್ರರಾಗಿರಬಹುದಾ ಅನ್ನೋ ಪ್ರಶ್ನೆ ಹಾಗೆ ಉಳಿಯುತ್ತೆ. ಈ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯ ಸೀಕ್ರೆಟ್ ಏಜೆಂಟರು ಇಲ್ಲಿರಬಹುದಾ ಅಂತ ಪ್ರಶ್ನೆ ಕೇಳಿದರೆ ಆ ಪ್ರಶ್ನೆಗೆ ಉತ್ತರ ಎಸ್ಸು ಅಲ್ಲ, ನೋನು ಅಲ್ಲ. ಸ್ನೇಹಿತರೆ, ಹಾಗೆ ನೋಡಿದರೆ ಭಾರತ ಈ ರೀತಿ ಇದಕ್ಕಿಂತ ಮುಂಚೆ ಟಾರ್ಗೆಟ್ ಮಾಡಿ ತನ್ನ ಶತ್ರುಗಳನ್ನ ಕೊಂದು ಹಾಕಿದಂಥ ದಾಖಲೆಗಳು ತುಂಬ ಕಡಿಮೆ. ಅದು ಭಾರತದ ಗುಪ್ತಚರ ಇಲಾಖೆ ಸ್ಟೈಲ್ ಅಲ್ಲ ಅಂತ ಅನ್ಸುತ್ತೆ. ಆದರೆ ಈ ರೀತಿ ಹೊಂಚು ಹಾಕಿ ಕಾದು ಕುಳಿತು ಟಾರ್ಗೆಟ್ ಮಾಡಿ ಶತ್ರುಗಳನ್ನ ಕೊಲ್ಲುವಂಥ ರೂಢಿ ಇರುವಂಥ ಪದ್ಧತಿ ಇರುವಂಥ ಒಂದು ಗುಪ್ತಚರ ಸಂಸ್ಥೆ ಜಗತ್ತಲ್ಲಿದೆ. ಅದ್ಯಾವುದು ಗೊತ್ತಾ? ಇಸ್ರೇಲ್ನ Mossad. ಹೀಗಾಗಿ ಭಾರತ ಮತ್ತು ಇಸ್ರೇಲ್ನ Mossad ಎರಡೂ ಸೇರಿಕೊಂಡು ಈ ಥರ ಆಪರೇಷನ್ ಮಾಡ್ತಾ ಇವೆ ಅನ್ನೋ ಆರೋಪಗಳು, ಅನುಮಾನಗಳು ಕೇಳಿ ಬರ್ತಾ ಇವೆ. ಈ Mossad ಬಗ್ಗೆ ನಾವು ಚಿಕ್ಕದಾಗಿ ಗಮನಿಸೋದಾದರೆ ಒಂದಷ್ಟು ಘಟನೆಗಳು ನಮ್ಮ ಕಣ್ಣಿಗೆ ಬೀಳ್ತವೆ. ಉದಾಹರಣೆಗೆ 1972ರ ಮ್ಯೂನಿಕ್ ಒಲಿಂಪಿಕ್ನಲ್ಲಿ 11 ಇಸ್ರೇಲಿ ಕ್ರೀಡಾಪಟುಗಳನ್ನ ಕೊಲೆ ಮಾಡಲಾಗಿತ್ತು. Mossad ಇದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳುತ್ತೆ. ಅದು ಹೇಗೆ ಅಂದರೆ, ಬ್ಲ್ಯಾಕ್ ಸೆಪ್ಟೆಂಬರ್ ಮತ್ತು PLO ಅಂದರೆ ಪ್ಯಾಲೆಸ್ಟೈನ್ ಲಿಬರೇಷನ್ ಆರ್ಮಿಯ ಅಥವಾ ಆರ್ಗನೈಸೇಷನ್ನ ಸದಸ್ಯನ ಗುರಿಯಾಗಿರಿಸಿಕೊಂಡು 35 ವ್ಯಕ್ತಿಗಳನ್ನ ಸಾಯಿಸುತ್ತೆ. ಇದೇ ಘಟನೆಗೆ ಸಂಬಂಧಪಟ್ಟಂತೆ ಮ್ಯೂನಿಕ್ ಅಂತಾನೆ ಒಂದು ಸಿನಿಮಾ ಕೂಡ ಇದೆ, ಅದನ್ನು ನೀವು ನೋಡ್ಬೋದು. ಈ ಥರ ಹಲವು ಘಟನೆಗಳಿವೆ. ಇತ್ತೀಚೆಗೆ ನಾವು ನೋಡೋದಾದರೆ ಹಮಾಸ್ನ ರಾಜಕೀಯ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯನನ್ನು ತೆಹರಾನ್ನಲ್ಲಿ ಗೆಸ್ಟ್ ಹೌಸ್ನಲ್ಲಿ ರಿಮೋಟ್ ನಿಯಂತ್ರಿತ ಬಾಂಬ್ನಿಂದ ಸಾಯಿಸಲಾಯಿತು. ಲೆಬನಾನಲ್ಲಿ ಇತ್ತೀಚೆಗೆ ಒಂದು ಘಟನೆ ನಡೆಯಿತು. ಆ ಘಟನೆ ಏನು ಅಂದರೆ, ಹಿಜ್ಬುಲ್ಲಾ ಸದಸ್ಯರಿಗೆ ಕಳುಹಿಸಿದ ಪೇಜರ್ಗಳನ್ನು ಮತ್ತು ವಾಕಿ ಟಾಕಿಗಳನ್ನ Mossad ಸ್ಫೋಟಿಸಿತು. ಅದರಿಂದ 30ಕ್ಕೂ ಹೆಚ್ಚು ಜನ ಸಾವನ್ನಪ್ಪುತ್ತಾರೆ. ಹೀಗೆ ಚಿತ್ರ ವಿಚಿತ್ರ ಮತ್ತು ರಹಸ್ಯಮಯ ಕಾರ್ಯಾಚರಣೆಗಳನ್ನ ಕೈಗೊಂಡು Mossad ತನ್ನ ಶತ್ರುಗಳನ್ನ ಸಂಹಾರ ಮಾಡಿದೆ. ಹೀಗಾಗಿ ಇಲ್ಲಿ ಭಾರತ ಮತ್ತು ಇಸ್ರೇಲ್ ಒಟ್ಟಿಗೆ ಸೇರಿಕೊಂಡು ಕೆನಡಾ ಮತ್ತು ಪಾಕಿಸ್ತಾನದಲ್ಲಿರುವಂಥ ಭಯೋತ್ಪಾದಕರನ್ನ ಹುಡುಕಿ ಹುಡುಕಿ ಸಾಯಿಸ್ತಾ ಇದ್ದಾರೆ ಅನ್ನೋ ಅನುಮಾನ ಬರೋದಕ್ಕೆ ಕಾರಣ ಆಗಿದೆ. ಹಾಗಂತ ಭಾರತವಾಗಲಿ ಇಸ್ರೇಲ್ ಆಗಲಿ ಈ ಬಗ್ಗೆ ಬಾಯಿ ಬಿಟ್ಟಿದೆಯಾ, ಮಾತಾಡಿದೆಯಾ? ಇಲ್ಲ, ಸಾಕ್ಷ್ಯಾಧಾರಗಳು ಇಲ್ಲ. ಇಂಗ್ಲೀಷಲ್ಲಿ ಒಂದು ಶಬ್ದ ಇದೆ, ಆ ಶಬ್ದ ಏನು ಗೊತ್ತಾ? ಎಮಾರಲ್ ಅಂತ. ನಮಗೆ ಇಮ್ಮಾರಲ್ ಗೊತ್ತು, ಮಾರಲ್ ಗೊತ್ತು ಅಲ್ವಾ? ಮಾರಲ್ ಅಂದ್ರೆ ಒಳ್ಳೇದು, ಇಮ್ಮಾರಲ್ ಅಂದ್ರೆ ಕೆಟ್ಟದ್ದು ಅಂತ. ಕೆಟ್ಟದ್ದು ಒಳ್ಳೇದು ಎರಡನ್ನು ಮೀರಿದ ಒಂದು ಘಟನೆ ಇರುತ್ತೆ, ಒಂದು ವಿಷಯ ಇರುತ್ತೆ, ಅದಕ್ಕೆ ಎಮಾರಲ್ ಅಂತ ಕರೀತಾರೆ. ಗುಪ್ತಚರ ಇಲಾಖೆಯ ಕೆಲಸಗಳು, ಗೂಢಚಾರಿಕೆ ಮತ್ತು ಈ ಥರದ ಸಂಹಾರಗಳೆಲ್ಲವೂ ಕೂಡ ಆ ವ್ಯಾಪ್ತಿಯಲ್ಲಿ ಬರ್ತವೆ.
ಒಳ್ಳೇದ್ದ ಅಲ್ಲ, ಕೆಟ್ಟದ್ದ ಅಲ್ಲ. ಫೈನಲಿ ಭಾರತಕ್ಕೆ ಒಳ್ಳೇದಾಗ್ತಾ ಇದೆಯಾ? ಭಾರತ ವಿರೋಧಿಗಳು ಕಡಿಮೆ ಆಗ್ತಾ ಇದ್ದಾರಾ? ಹೌದು. ಸೊ ಸ್ನೇಹಿತರೆ, ಇಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಗುರುತಿಲ್ಲದ ಅನಾಮಧೇಯ ಬಂದೂಕುಧಾರಿಗಳು ಮಾಡ್ತಾ ಇರೋದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.